ಒಂದು ಗಣಿತ Marusinchana ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಈಗ ನಾವು ಒಂದು ಬೆಂಬಲಿತ ಹಂತದ ಒಂದು ಪುನರ್ಮನನ ಹಾಳೆ 3ರ ಬಗ್ಗೆ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಏನಿದೆ ಪುನರ್ಮನನ ಹಾಳೆ ಅಂದರೆ, ಇದು ಸಂಖ್ಯಾ ಪದ್ಧತಿಗೆ ಸಂಬಂಧಪಟ್ಟಂತೆ ಇದು ಮೂರನೇ ಒಂದು ಪುನರ್ಮನನ ಹಾಳೆ ಆಗಿದೆ. ಇಲ್ಲಿ ವಿದ್ಯಾರ್ಥಿಗಳು ದಿನನಿತ್ಯ ಜೀವನದಲ್ಲಿನ ಭಿನ್ನರಾಶಿ ರೂಪದ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥದ್ದು ಕಲಿಕಾ ಫಲವಾಗಿದೆ. ಒಂದನೇ ಒಂದು ಸಮಸ್ಯೆಗೆ ಪರಿಹಾರವನ್ನು ಇಲ್ಲಿ ನೋಡ್ತಾ ಹೋಗ್ಬೋದು. ಈ ಕೆಳಗಿನ ಹೇಳಿಕೆ ರೂಪದ ಸಮಸ್ಯೆಗಳನ್ನು ಸೂಕ್ತ ದತ್ತಾಂಶಗಳನ್ನು ಬರೆದು ಬಿಡಿಸಿ ಅಂತ ಹೇಳ್ತಾರೆ. ಒಂದನೇ ಪ್ರಶ್ನೆ ಏನಿದೆ ಅಂದರೆ, ವಿದ್ಯಾ ಮತ್ತು ಪ್ರತಾಪ್ ಪ್ರವಾಸಕ್ಕೆ ಹೋಗಿದ್ದರು. ಅವರ ತಾಯಿ ಅವರಿಗೆ 5 ಲೀಟರ್ ನೀರನ್ನು ನೀಡಿದ್ದರು. ಸೊ 5 ಲೀಟರ್ ನೀರಿನಲ್ಲಿ ಬಾಟ್ಲಿಯಲ್ಲಿ ವಿದ್ಯಾ ಏನು ಮಾಡಿದ್ಲು ಅಂತಂದರೆ ಎರಡರಷ್ಟು, ಐದನೇ ಎರಡರಷ್ಟು ನೀರನ್ನು ಸೇವಿಸಿದಳು. ವಿದ್ಯಾಳು ಎರಡನೇ ಐದರಷ್ಟು ನೀರನ್ನು ಸೇವಿಸಿದರೆ ಉಳಿದಿರ್ತಕ್ಕಂಥ ನೀರನ್ನು ಪ್ರತಾಪನು ಸೇವಿಸಿದನು. ಹಾಗಿದ್ದರೆ ಅವರ ಒಂದು ಆ ನೀರಿನ ಪ್ರಮಾಣವನ್ನು ಲೀಟರ್ಗಳಲ್ಲಿ ವ್ಯಕ್ತಪಡಿಸಬೇಕು ಅಂತಕ್ಕಂಥದ್ದು ನೋಡಿ. ವಿದ್ಯಾ ಕುಡಿದಿರ್ತಕ್ಕಂಥ ನೀರು ಅಂದರೆ ಐದನೇ ಎರಡರಷ್ಟು ಅಂದರೆ 2 ಐದಾಂಶ. ಹಾಗಾಗಿ ಐದರಲ್ಲಿ 2 ಪ್ರಮಾಣ ವಿದ್ಯಾ ಕುಡಿದಿದ್ದೆ ಆದರೆ ಆ ಪ್ರತಾಪ್ ಕುಡಿದಿರ್ತಕ್ಕಂಥ ನೀರು ಎಷ್ಟು ಅಂದರೆ 3 ಐದಾಂಶ ಅಂತಕ್ಕಂಥದ್ದನ್ನು ಇಲ್ಲಿ ಬರೆದಿಟ್ಟುಕೊಳ್ಳಲಾಗಿದೆ. ಹಾಗಾಗಿ ಒಂದನೇ ಪ್ರಶ್ನೆ ಅದರಲ್ಲೇ ವಿದ್ಯಾ ಎಷ್ಟು ನೀರನ್ನು ಕುಡಿದಳು? ವಿದ್ಯಾ 5 ಲೀಟರ್ ನೀರಿನಲ್ಲಿ 5 ಇಂಟು 2 ಐದಾಂಶ ಅಂದಾಗ 5 5 ಕ್ಯಾನ್ಸಲ್ ಆದಾಗ ಎಷ್ಟಾಯಿತು? 2 ಲೀಟರ್ ನೀರನ್ನು ವಿದ್ಯಾ ಕುಡಿದಳು. ಹಾಗಿದ್ದಾಗ ಉಳಿದಿರ್ತಕ್ಕಂಥ 3 ಲೀಟರ್ ಪ್ರತಾಪ್ ಕುಡಿದಿದ್ದಾರೆ. ಅದನ್ನು ನಾವು ಒಂದು ಭಿನ್ನರಾಶಿ ರೂಪದಲ್ಲಿ ಬರಿಬೇಕು. ನೋಡಿ, ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪ್ ಕುಡಿದಿರ್ತಕ್ಕಂಥ ನೀರಿನ ಭಿನ್ನರಾಶಿ ಎಷ್ಟು? ಪ್ರತಾಪ್ ಕುಡಿದಿರ್ತಕ್ಕಂಥ ನೀರಿನ ಪ್ರಮಾಣ ಭಿನ್ನರಾಶಿಯಲ್ಲಿ ಬರೆದಾಗ ಒಟ್ಟು 1 ಮೈನಸ್ 2 ಐದಾಂಶ, ಯಾಕಂದ್ರೆ ವಿದ್ಯಾಳು ಕುಡಿದಿರ್ತಕ್ಕಂಥದ್ದು 2 ಐದಾಂಶ. ಇವುಗಳ ಲಸವನ್ನು ತೆಗೆದಾಗ 1 ಮತ್ತು 5ರ ಲಸ 5 ಆಗಿದೆ. ಹಾಗಾಗಿ 5 ಮೈನಸ್ 2 ಅಂತಂದಾಗ 3 ಐದಾಂಶ ಅಂತಕ್ಕಂಥದ್ದು ಈ ಒಂದು ಪ್ರತಾಪ್ ಕುಡಿದಿರ್ತಕ್ಕಂಥ ನೀರಿನ ಪ್ರಮಾಣ ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಲಾಗಿದೆ. ಎರಡನೇ ಪ್ರಶ್ನೆ, ಸುಶಾಂತನು ಒಂದು ಪುಸ್ತಕದ ಮೂರನೇ ಒಂದು ಭಾಗವನ್ನು 1 ಗಂಟೆಯಲ್ಲಿ ಓದುವನು. ಮೂರನೇ ಒಂದು ಭಾಗವನ್ನು 1 ಗಂಟೆಯಲ್ಲಿ ಓದುವನು. ಹಾಗಿದ್ದರೆ 2.15 ಗಂಟೆಗಳಲ್ಲಿ ಪುಸ್ತಕವನ್ನು ಓದುವ ಭಾಗ ಎಷ್ಟು? ಅಂದರೆ ಎಷ್ಟು ಪ್ರಮಾಣದಲ್ಲಿ 2 ಗಂಟೆ 1 ಐದಾಂಶ ಒಂದು ಭಾಗವನ್ನು ಮುಗಿಸ್ತಾನೆ ಅಂತಕ್ಕಂಥದ್ದು ನೋಡ್ಬೋದು. ಇಲ್ಲಿ 2.15 ಇಂಟು 1 3 ಅಂಶ ಸಮನಾಗಿದೆ. ಈ 2.15 ಅಂಶವನ್ನು ನಾವು ಬಿಡಿಸ್ಕೊಂಡಾಗ 2 ಐದಲೇ 10 ಪ್ಲಸ್ 1 11 ಐದಾಂಶ ಇಂಟು 1 3 ಅಂಶ ಅಂದಾಗ ಅಂಶಗಳನ್ನು ಕೂಡಿಸಿದಾಗ 11 15 ಅಂಶ ಭಾಗವನ್ನು ಆ ಸುಶಾಂತನ ಏನು ಮಾಡ್ತಾನೆ, ಓದುತ್ತಾನೆ ಎಂದು ನಾವು ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಮೂರನೇ ಪ್ರಶ್ನೆ, ಆಶಾ ಒಂದು ಪುಸ್ತಕವನ್ನು ಪ್ರತಿದಿನ 1/4 3 ಗಂಟೆಗಳಲ್ಲಿ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು 6 ದಿನಗಳಲ್ಲಿ ಓದುವಳು. ಹಾಗಾದರೆ ಪೂರ್ತಿ ಪುಸ್ತಕ ಓದಲು ಅವಳಿಗೆ ಅಗತ್ಯವಿರತಕ್ಕಂಥ ಒಟ್ಟು ಗಂಟೆಗಳು ಎಷ್ಟು ನೋಡಿ. ಒಂದು ದಿನಕ್ಕೆ ಆಶಾ ಓದ್ತಕ್ಕಂಥ ಪುಸ್ತಕದ ಭಾಗ ಏನಾಗಿದೆ, ನಾಲ್ಕನೇ ಮೂರು ಅಂತ ಹೇಳ್ತಾನೆ. ಒಂದು ನಾಲ್ಕನೇ ಮೂರು ಗಂಟೆಗಳಲ್ಲಿ, ನಾಲ್ಕನೇ ಮೂರದ ಮೂರು ನಾಲ್ಕಾಂಶ ಗಂಟೆಗಳು ಆಗಿದ್ರೆ 6 ದಿನಗಳಲ್ಲಿ ಓದ್ತಕ್ಕಂಥ ಪುಸ್ತಕ 6 ಇಂಟು 3 ನಾಲ್ಕಾಂಶ ಅಂದಾಗ 6 ಮೂರಲೆ 18 ಬಾಗಿಲೆ 4 ಛೇದವನ್ನು ನೋಡಿದಾಗ 4 2 ಎರಡಲೆ 4 2 9 18 ಅಂದಾಗ 9 2 ಅಂಶ. 9 2 ಅಂಶ ಅಂದರೆ 4.5 ಗಂಟೆ ಅಂತ ಅರ್ಥ. ಅಂದರೆ ಒಟ್ಟಾರೆಯಾಗಿ ಅವಳು 4.5 ಗಂಟೆಗಳು ಆ ಒಂದು ಪುಸ್ತಕವನ್ನು ಓದಲು ತೆಗೆದುಕೊಳ್ತಕ್ಕಂಥ ಸಮಯ ಅಂತ ನಾವು ಹೇಳ್ಬೋದು. ಇನ್ನು ನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗ್ಬೋದು. ಇದು ಭಿನ್ನರಾಶಿಗಳ ಸೂಕ್ತ ಭಾಗಾಕಾರದಿಂದ ಈ ಕೆಳಗಿನ ಆಟವನ್ನು ಪೂರ್ಣ ಮಾಡಿ, ಶಂಕರನಿಗೆ ಐಸ್ ಕ್ರೀಮ್ ಸಿಗುವಂತೆ ಮಾಡಿ. ಇಲ್ಲಿ ಏನಾಗಿದ್ದಾನೆ, ಒಂದು ಚೌಕಾಕಾರದಲ್ಲಿರ್ತಕ್ಕಂಥ ಒಂದು ಚಿತ್ರವನ್ನು ಕೊಟ್ಟಿದ್ದಾನೆ, ಅದನ್ನು ನೋಡ್ಬೋದು. ಇಲ್ಲಿ ಪ್ರಾರಂಭಿಸಿ ಅಂದಾಗ ಶಂಕರ್ ಇಲ್ಲಿದ್ದಾನೆ, ತಾವು ನೋಡ್ತಿರ್ಬೋದು ಶಂಕರ್ ಇಲ್ಲಿದ್ದಾನೆ. ಅವನು ಇಲ್ಲಿಂದ ನೇರವಾಗಿ ಎಲ್ಲಿಗೆ ಹೋಗಬೇಕಾಗಿದೆ, ಈ ಐಸ್ ಕ್ರೀಮ್ ತಿನ್ನಲು ಬರಬೇಕಾಗಿದೆ. ಐಸ್ ಕ್ರೀಮ್ ತಿನ್ನಲು ಬರಬೇಕಾದ್ರೆ ಅಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಬಿಡಿಸ್ತಾ ಹೋಗ್ಬೇಕು. ಭಾಗಾಕಾರ ಲೆಕ್ಕಗಳನ್ನು ಬಿಡಿಸುತ್ತಾ ಹೋದರೆ ನಮಗೆ ರಸ್ತೆ ದೊರೆಯುತ್ತದೆ. ಹಾಗಾಗಿ ನೋಡ್ತಾ ಇರ್ಬೋದು, ಮೊದಲಿಗೆ ಏನಾಗಿದೆ ಇಲ್ಲಿ 3 ಎಂಟಾಂಶ ಭಾಗಿಲೆ 3 ನಾಲ್ಕಾಂಶ, 3 ಎಂಟಾಂಶ ಭಾಗಿಲೆ 3 ನಾಲ್ಕಾಂಶ ಅಂದಾಗ ಇದನ್ನು ನಾವು ಭಾಗಾಕಾರ ಕ್ರಿಯೆಯಲ್ಲಿ ಬಿಡಿಸಿದಾಗ 3 ಎಂಟಾಂಶ ಇಂಟು ಈ 3 ನಾಲ್ಕಾಂಶದ ವಿಲೋಮವನ್ನು ಬರೆದಾಗ 4 3 ಅಂಶ ಅಂದರೆ ಛೇದಿಸಿದಾಗ ನಮಗೆ ಉಳಿದಿರ್ತಕ್ಕಂಥ ಉತ್ತರ 1 2 ಅಂಶ ಎಲ್ಲಿದೆ, ಯಾವ ರಸ್ತೆಯಲ್ಲಿದೆ ನೋಡ್ತಾ ಇರ್ಬೋದು. ಮೇಲ್ಗಡೆ ಇದೆಯೋ ಕೆಳಗಡೆ ಇದೆಯೋ ನೋಡಿದಾಗ ನಮಗೆ ಮೇಲ್ಭಾಗದಲ್ಲಿ ಬಂದಿದೆ. ಹಾಗಾಗಿ ಮೇಲ್ಭಾಗದಲ್ಲಿ ಬಂದಾಗ ಮತ್ತೆ ಎಲ್ಲಿ ಬಂದ, ಈ ವೃತ್ತಕ್ಕೆ ಬಂದ. ಈ ವೃತ್ತದಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಬಿಡಿಸಿದ್ದೇ ಆದರೆ ನೋಡಿ 4 5 ಅಂಶ ಭಾಗಿಲೆ 3 9 ಅಂಶ, ಇದನ್ನು ವಿಲೋಮ ಬರೆದಾಗ ಗುಣಿಲೆ ಮಾಡಿದಾಗ ಗುಣಿಸಿದಾಗ ನಮಗೆ ಉತ್ತರ ಎಷ್ಟು ಒಂದು 36 15 ಅಂಶ. ಅಂದರೆ ಇದನ್ನು ನಾವು 2.6 15 ಅಂಶ, 2.6 15 ಅಂಶ ಎಲ್ಲಿದೆ ನೋಡ್ಬೋದು, ಮುಂದೆ ಇದೆಯೋ ಅಥವಾ ಕೆಳಗಡೆ ಇದೆಯೋ, ಮತ್ತೆ ಕೆಳಗಡೆ ಇದೆ. ಹೀಗೆ ಇವುಗಳನ್ನು ಸಮಸ್ಯೆಗಳನ್ನು ಬಿಡಿಸುತ್ತಾ ಹೋದರೆ ಈ ಚಿತ್ರದಲ್ಲಿ ಕಾಣುವ ಹಾಗೆ ತಮಗೆ ಏನಾಗ್ತದೆ, ಆ ರಸ್ತೆ ಸಿಗ್ತಾ ಹೋಗ್ತದೆ. ನೋಡ್ಬೋದು ಇಲ್ಲಿ ಮೊದಲಿಗೆ ನಾವು ಮೇಲ್ಭಾಗದಲ್ಲಿ ಬಿಡಿಸಿ ಕೆಳಗಡೆ ಬಂದು ಮತ್ತೆ ಎಡಕ್ಕೆ ಚಲಿಸಿ ಇಲ್ಲಿ ಓರೆಯಾಗಿ ಬಂದಿರತಕ್ಕಂಥದ್ದು ನಂತರದಲ್ಲಿ ನೋಡ್ತಾ ಹೋಗ್ಬೋದು. ಹೀಗೆ ನಾವು ಚಲಿಸಿದ್ದೇ ಆದರೆ ನಮಗೆ ಮುಕ್ತಾಯವಾಗಿರ್ತಕ್ಕಂಥದ್ದು ಕಾಣಿಸ್ತದೆ. ಇದನ್ನು ತಾವು ಪ್ರತಿಯೊಂದು ಲೆಕ್ಕವನ್ನು ಮಾಡಿದಾಗ ಆ ಉತ್ತರ ಎಲ್ಲಿ ದೊರೆಯುತ್ತೆ, ಆ ಉತ್ತರದಲ್ಲಿರ್ತಕ್ಕಂಥ ಒಂದು ವೃತ್ತಕ್ಕೆ ಹೋಗಿ ತಾವುಗಳು ಸಮಸ್ಯೆಯನ್ನು ಬಿಡಿಸಿದ್ದೇ ಆದರೆ ಆ ಶಂಕರನಿಗೆ ಐಸ್ ಕ್ರೀಮ್ ದೊರೆತಕ್ಕಂಥ ಸಂಭವ ಇರುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳೇ, ತಾವುಗಳು ಕೂಡ ಮನೆಯಲ್ಲಿ ಪ್ರಯತ್ನವನ್ನು ಮಾಡಿ ಶಂಕರನಿಗೆ ದಾರಿಯನ್ನು ತೋರಿಸಬಹುದಾಗಿದೆ. ಇದು ಪುನರ್ಮನನ ಹಾಳೆ 3ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳಾಗಿವೆ. ಮುಂದಿನ ಒಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.